ಸಿಎಂ ನೋಡಲು ಮೇಲ್ಛಾವಣಿ ಹತ್ತಿದ ಯುವಕನಿಗೆ ವಿದ್ಯುತ್ ಶಾಕ್. ಸಿಎಂ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮ ನೋಡಲು ಮೇಲ್ಛಾವಣಿ ಹತ್ತಿದ ಯುವಕನಿಗೆ ವಿದ್ಯುತ್ ತಗುಲಿ ಮುಖ ಮತ್ತು ಕೈ ಭಾಗಕ್ಕೆ ಗಂಭೀರವಾಗಿ ಗಾಯಗಳಾಗಿರುವ ಘಟನೆ ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ನಡೆದಿದೆ. 22 ವರ್ಷದ ಮಹೇಶ್ ಹುನ್ನರ್ಗಿ ಗಂಭೀರವಾಗಿ ಗಾಯಗೊಂಡ ಯುವಕ. ಈತ ಜುಗುಳ್ ಗ್ರಾಮದಲ್ಲಿ ನಡೆಯುತ್ತಿದ್ದ ಸಿಎಂ ಕಾರ್ಯಕ್ರಮ ನೋಡಲು ಮೇಲ್ಛಾವಣಿ ಮೇಲೆ ಹತ್ತಿದ್ದ. ಆ ವೇಳೆ ವಿದ್ಯುತ್ ತಗುಲಿ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಇನ್ನು ಗಾಯಗೊಂಡ ಯುವಕನನ್ನ ಸಿಎಂ ಕಾರ್ಯಕ್ರಮದಲ್ಲಿದ್ದ ಆಂಬ್ಯುಲೆನ್ಸ್ ಸಹಾಯದಿಂದಲೇ ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ನಾಮ್ ಹೆಸರೇನ್ರ ಹುಡುಗಂದ? ಹುಡುಗಂದ ಹೆಸರೇನ್ರ?
ಮಹೇಶ್ ಹುನ್ನರ್ಗಿ.
ಮಹೇಶ್ ಹುನ್ನರ್ಗಿ.
ಅಚಾನಕ್ ಕರೆಂಟ್.
ಅವನ ತೆಗೀರಿ. ನಾಮ್ ಹೆಸರೇನ್ರ ಹುಡುಗಂದ? ಹುಡುಗಂದ ಹೆಸರೇನ್ರ?
ಮಹೇಶ್ ಹುನ್ನರ್ಗಿ.
ಮಹೇಶ್ ಹುನ್ನರ್ಗಿ. ಅಚಾನಕ್ ಕರೆಂಟ್.
ಮುಂದೆ ಬರ್ಲಿ ಗಾಡಿ.
ಹಗ್ಗ ಹಗ್ಗ. ಚಲೋ ಚಲೋ ಚಲೋ.